ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮತ್ತೊಮ್ಮೆ ರಾಹುಲ್ ಗಾಂಧಿಗೆ ಬ್ರಿಟಿಷ್ ಪೌರತ್ವದ ಸಂಕಷ್ಟ ಶುರುವಾಗಿದೆ. ಈ ಹಿಂದೆ ಅಲಹಾಬಾದ್ ಮತ್ತು ದೆಹಲಿ ನ್ಯಾಯಾಲಯಗಳಲ್ಲಿ ಕೇಸುಗಳನ್ನು ದಾಖಲಿಸಿ ಸುಬ್ರಹ್ಮಣ್ಯಂ ಸ್ವಾಮಿ ಮತ್ತು ಕರ್ನಾಟಕದ bjp ಯ ಎಸ್ vighnesh shishir ರಾಹುಲ್ ಗಾಂಧಿ ವಿರುದ್ಧ ಹೋರಾಟವನ್ನು ಮಾಡ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಈಗ ರಾಹುಲ್ ಗಾಂಧಿಯ ಪೌರತ್ವದ ಕೇಸಿಗೆ ed ಅಂದರೆ enforcement directorate ಎಂಟ್ರಿಯನ್ನು ಕೊಟ್ಟಿದೆ. ಇಂಥದ್ದೊಂದು ಅತಿ ದೊಡ್ಡದಾದ ಬೆಳವಣಿಗೆ ಅಂತ ಕರಿಬೇಕೋ ಅಥವಾ ರಾಹುಲ್ ಗಾಂಧಿಗೆ ಶಾಕ್ ಅಂತ ಹೇಳಬೇಕೋ ಗೊತ್ತಿಲ್ಲ. ಹಾಗಾದ್ರೆ ಇಡಿಗೂ ರಾಹುಲ್ ಪೌರತ್ವ ಕೇಸಿಗೂ ಏನು ಸಂಬಂಧ? ನ್ಯಾಯಾಲಯ ಹೇಳ್ತಾ ಇರೋದೇನು? ಈಗ ರಾಹುಲ್ ಗಾಂಧಿ ವಿರುದ್ಧ ಕೇಸ್ ಹಾಕಿರೋ vighnesh shishir ಅವರಿಗೆ ಜೀವ ಬೆದರಿಕೆ ಬರ್ತಾ ಇರೋದು ಯಾಕೆ? ಅದರಲ್ಲೂ ಭಾರತದ ವಿರೋಧ ಪಕ್ಷದ ನಾಯಕನ ವಿರುದ್ಧ ವಿಘ್ನೇಶ್ ಮಾಡಿರೋ ಆರೋಪ ಸಾಬೀತಾದರೆ ಇರೋ ಅಧಿಕಾರವನ್ನೆಲ್ಲ ಕಳ್ಕೊಂಡು ವೇಸ್ಟ್ ಬಾಡಿಯಾಗಿ ರಾಹುಲ್ ಗಾಂಧಿ ಬದುಕಬೇಕಾಗತ್ತೆ. ಜೊತೆಗೆ ed ರಾಹುಲ್ ಗಾಂಧಿಯ ರಾಜಕೀಯ ಜೀವನವನ್ನೇ ಕಿತ್ತುಕೊಳ್ಳುತ್ತೆ. ಹಾಗಾದ್ರೆ ರಾಹುಲ್ ಗಾಂಧಿಯ ಪೌರತ್ವ ಕೇಸಲ್ಲಿ ಆಗ್ತಾ ಇರೋ ಅತಿ ದೊಡ್ಡ ಬೆಳವಣಿಗೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಹುಲ್ ಗಾಂಧಿಯ ಪೌರತ್ವದ ಕುರಿತಾದ ಪ್ರಶ್ನೆಗಳು ಭಾರತದಲ್ಲಿ ಶುರುವಾಗಿ ತುಂಬಾ ವರ್ಷಗಳೇ ಆಯಿತು. ಆದರೆ ಅದ್ಯಾಕೋ ಕೇಂದ್ರ ಸರ್ಕಾರವೇ ಈ ಕೇಸಿನ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ತಾ ಇಲ್ಲ ಅನ್ನೋ ಆರೋಪಗಳು ಆಗಾಗ ಕೇಳಿ ಬರ್ತಾ ಇರುತ್ತವೆ. ಯಾಕಂದ್ರೆ ಇಲ್ಲಿ ರಾಹುಲ್ ಗಾಂಧಿ ದೇಶದ ನಾಗರಿಕನೇ ಅಲ್ಲ ಅನ್ನೋ ಆರೋಪ ಇದ್ರು. ರಾಹುಲ್ ಗಾಂಧಿ bjp ಯ ಸ್ಟಾರ್ ಪ್ರಚಾರಕ ಮತ್ತು ರಾಹುಲ್ ಗಾಂಧಿ ಇರೋವರೆಗೂ bjp ದೇಶದಲ್ಲಿ ಯಾವುದೇ ಚುನಾವಣೆಯಲ್ಲಿ ಸೋಲನ್ನ ಕಾಣಲ್ಲ. ಹಾಗಾಗಿ ಈ ಎಡವಟ್ಟು ರಾಹುಲ್ ಗಾಂಧಿಯನ್ನ ಕೆಳಗಿಳಿಸೋ ಚಿಂತನೆಯನ್ನ bjp ಮಾಡ್ತಾ ಇಲ್ಲ ಅನ್ನೋ ಆರೋಪಗಳು ಈಗಾಗಲೇ ಬಹಳಷ್ಟು ಬಾರಿ ಕೇಳಿ ಬಂದಿವೆ. ಅದರಲ್ಲೂ ಸುಬ್ರಹ್ಮಣ್ಯಂ ಸ್ವಾಮಿ ಅಂತೂ ಆಗಾಗ ಈ ಪ್ರಶ್ನೆಯನ್ನ ಪದೇ ಪದೇ ಕೇಳ್ತಾನೆ ಇರ್ತಾರೆ. ಯಾಕ್ರಿ ಕೇಂದ್ರ ಗೃಹ ಸಚಿವಾಲಯ ರಾಹುಲ್ ಗಾಂಧಿಯ ವಿಷಯವನ್ನ ಲಘುವಾಗಿ ತಗೊಂಡಿದೆ ಅನ್ನೋದನ್ನ ಕೇಳಿದ್ರು. ಅದಕ್ಕೆ ಬೇಕಾದ ಪತ್ರವನ್ನ ಬರೆದಿದ್ರು, ಜೊತೆಗೆ ದಾಖಲೆಗಳನ್ನ ಕೊಟ್ಟಿದ್ರು. ಎಲ್ಲ ರೀತಿಯಲ್ಲೂ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದರ ಕುರಿತು ಕೂಡ ದೆಹಲಿ ಹೈಕೋರ್ಟ್ಗೆ ಹೋಗಿದ್ರು. ಇನ್ನು ಅಲಹಾಬಾದ್ ಹೈಕೋರ್ಟ್ಗೆ ಕರ್ನಾಟಕದ vighnesh shishir ಅವರು ಕೇಸನ್ನ ದಾಖಲು ಮಾಡಿದ್ರು. ಅದಕ್ಕೆ ಬೇಕಾದ ಒಂದಷ್ಟು ದಾಖಲೆಗಳನ್ನ ಬ್ರಿಟನ್ನಿಂದ ತರಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ರು. ಅದರ ಕುರಿತು ಈಗಾಗಲೇ cbi ತನಿಖೆ ನಡೀತಾ ಇದೆ. ಆದರೆ ರಾಹುಲ್ ಗಾಂಧಿಗೆ ನಿನ್ನೆ ರಾತ್ರಿಯ ಗ್ರಹಣ ಪಾಪ ಬೆಳಿಗ್ಗೆಯೇ ಶುರುವಾಗಿದೆ. ಯಾಕಂದ್ರೆ ಈಗ ಪೌರತ್ವ ಕೇಸಿಗೆ enforcement directorate ಅಂದರೆ ed ಎಂಟ್ರಿಯನ್ನ ಕೊಟ್ಟಿದೆ. ಇಲ್ಲಿ ಕರ್ನಾಟಕ ಮೂಲದ vighnesh shishir ಅವರಿಗೆ ed ನೋಟಿಸ್ ಜಾರಿಯನ್ನ ಮಾಡಿದೆ. ಅದರಲ್ಲೂ ರಾಹುಲ್ ಗಾಂಧಿ ಬ್ರಿಟನ್ ಪೌರತ್ವ ಹೊಂದಿದ್ದಾರೆ ಅನ್ನೋದಕ್ಕೆ ನಿಮ್ಮ ಬಳಿ ಏನೆಲ್ಲ ಸಾಕ್ಷಿಗಳು ಮತ್ತು ದಾಖಲೆಗಳು ಇದ್ದಾವೆ ಅವುಗಳನ್ನು ತೆಗೆದುಕೊಂಡು ಬಂದು ಸಲ್ಲಿಕೆಯನ್ನ ಮಾಡಿ. ಜೊತೆಗೆ ಅವುಗಳನ್ನು ಯಾವ ಮೂಲದಿಂದ ತೆಗೆದುಕೊಂಡು ಬಂದಿದ್ದೀರಾ, ಯಾವೆಲ್ಲ ದಾಖಲೆಗಳು ಮತ್ತು ಸಾಕ್ಷಿಗಳು ಬ್ರಿಟನ್ನಿಂದ ಸಿಕ್ಕಿವೆ, ಸಾಫ್ಟ್ ಕಾಪಿ ಸಿಕ್ಕಿರೋದೆಷ್ಟು, ಹಾಗೆಯೇ ಹಾರ್ಡ್ ಕಾಪಿಗಳು ಎಷ್ಟು ಸಿಕ್ಕಿವೆ ಅನ್ನೋದನ್ನು ತಿಳಿಸಿ ಅನ್ನೋದನ್ನು ed ಕೇಳ್ತಾ ಇದೆ.
ಇನ್ನು ಇಲ್ಲಿ ed ಯಾಕೆ ಬಂದಿದೆ ಅಂತ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಯಾಕಂದ್ರೆ ಇದು ಒಂದು ದೇಶದ ಪೌರತ್ವದ ಕೇಸ್. ಇದು ಬಂದಿರೋದು ಫಿಮಾ ಅಂದ್ರೆ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಡಿಯಲ್ಲಿ ed ತನಿಖೆಗೆ ಇಳಿದಿದೆ. ಅಲ್ಲಿ ಯಾವುದಾದ್ರೂ ಹಣದ ಹರಿವು ಅಥವಾ ಹಣದ ವಹಿವಾಟು, ಘೋಷಣೆ ಮಾಡದ ಆದಾಯ ಏನಾದರೂ ಇದೆಯಾ ಎಲ್ಲವನ್ನ ತನಿಖೆಯನ್ನ ಮಾಡೋಕೆ enforcement directorate ಅಖಾಡಕ್ಕೆ ಇಳಿದಿದೆ. ಇಲ್ಲಿ ರಾಹುಲ್ ಗಾಂಧಿ ಬ್ರಿಟನ್ ಪೌರತ್ವವನ್ನು ಹೊಂದಿದ್ದಾರೆ ಅನ್ನೋದಾದ್ರೆ ಅಲ್ಲಿ ಏನೆಲ್ಲ ಹೂಡಿಕೆಯನ್ನ ಮಾಡಿದ್ದಾರೆ, ಅಲ್ಲಿಂದ ಎಷ್ಟು ಆದಾಯ ಬರ್ತಾ ಇದೆ, ಅದನ್ನ ಅವರ ಆದಾಯ ಅಂತ ಘೋಷಣೆ ಮಾಡಿಕೊಂಡಿದ್ದಾರಾ ಅಥವಾ ಅದನ್ನ ಘೋಷಣೆ ಮಾಡಿಕೊಂಡಿಲ್ವಾ ಅನ್ನೋ ತನಿಖೆಯನ್ನ ನಡೆಸೋಕೆ ಮುಂದಾಗಿದೆ. ಈಗಾಗಲೇ ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ಬ್ರಿಟನ್ನಲ್ಲಿ ಒಂದು ಕಂಪನಿಯಲ್ಲಿ ಹೂಡಿಕೆಯನ್ನ ಮಾಡಿ ನಾನೊಬ್ಬ ಬ್ರಿಟನ್ ಪ್ರಜೆ ಅಂತ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾದ ದಾಖಲೆಗಳು ನಮ್ಮ ಹತ್ರ ಇವೆ ಅನ್ನೋದನ್ನ vighnesh shishir ಬಹಳಷ್ಟು ಹಿಂದೆಯೇ ಹೇಳಿದ್ರು. ಜೊತೆಗೆ ಆ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಕೂಡ ಮಾಡಿದ್ರು. ಆಗ ನ್ಯಾಯಾಲಯ ಕೇಂದ್ರ ಗೃಹ ಇಲಾಖೆಗೆ ಆ ಕೇಸಿನ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನೋದನ್ನ ಹೇಳಿತ್ತು. ಆಗಲೂ congress ನ ಒಂದಷ್ಟು ನಾಯಕರು ಅನ್ನಿಸಿಕೊಂಡವರು, ಅಯ್ಯೋ ಬ್ರಿಟನ್ ಪ್ರಜೆ ಅಂತ ನಮ್ಮ ಯೌವನ ರಾಜ ಮಾಡ್ಕೊಂಡಿಲ್ಲ ರೀ, ಆ ಕಂಪ್ನಿ ಏನನ್ನು ಮಾಡುವಾಗ ಮಿಸ್ ಆಗಿ ಬ್ರಿಟನ್ ಪ್ರಜೆ ಅಂತ ಬರ್ಕೋಬಿಟ್ಟಿದ್ದಾರೆ, ಅದೇ ಎಲ್ಲ ಕಡೆ ಹರಿದಾಡ್ತಾ ಇದೆ ಅನ್ನೋದನ್ನ ಹೇಳಿದ್ರು. ಅಲ್ಲ ರೀ, ಒಂದು ದೇಶದ ಪೌರತ್ವವನ್ನ ಅವರಿಗೆ ಹೇಗೆ ಬೇಕೋ ಹಾಗೆ ಬರೆದುಕೊಳ್ಳೋಕೆ ಆಗತ್ತಾ? ಬರೆದುಕೊಳ್ಳುವಾಗ ಯಾವುದೇ ಒಂದು ಕಂಪನಿಯಲ್ಲಿ ಹೂಡಿಕೆಯನ್ನ ಮಾಡಿದ್ರೆ ಅಷ್ಟೊಂದು ದೊಡ್ಡ ಕಂಪನಿ ಮಿಸ್ ಆಗಿ ಬರೆಯೋದಕ್ಕಾದ್ರೂ ಆಗತ್ತಾ? ಆಯ್ತು, ಮಿಸ್ ಆಗಿ ಬರೆದುಕೊಂಡಿದ್ರು ಅಂದ್ಕೊಳ್ಳೋಣ, ಹಾಗಾದ್ರೆ ಅದು ಗೊತ್ತಾದ ಮೇಲಾದ್ರೂ ಅದನ್ನ ಬದಲಾವಣೆ ಮಾಡಬೇಕಿತ್ತಲ್ಲ, ಅದನ್ಯಾಕೆ ಮಾಡಿಲ್ಲ? ಇದನ್ನ ಮಾತ್ರ ಯಾವುದೇ congress ಅಯೋಗ್ಯರು ಮಾತನಾಡೋದೇ ಇಲ್ಲ. ಆದ್ರೆ ಇವರು ಹೇಳಿದ್ದನ್ನೆಲ್ಲ ಯಾವನ್ರಿ ಭಾರತದಲ್ಲಿ ಕೇಳ್ತಾನೆ? ಕೇಳಿದ್ರೆ ನಕಲಿ ಗಾಂಧಿಯ ಗುಲಾಮರು ಮಾತ್ರ ಕೇಳಬೇಕು. ತನಿಖಾ ಏಜೆನ್ಸಿಗಳು ಇದನ್ನೆಲ್ಲ ಕೇಳೋದು ಇಲ್ಲ, ಅವರಿಗೆ ಇದ್ಯಾವುದು ಬೇಕಾಗಿಯೂ ಇಲ್ಲ. ಈಗ ಅಂಥದ್ದೇ ಅನುಮಾನ ಇಡಿಗೂ ಬಂದಿದೆ. ಇಲ್ಲಿ ಇಡಿಗೆ ರಾಹುಲ್ ಗಾಂಧಿಯ ಹಣಕಾಸಿನ ವಹಿವಾಟಿನಲ್ಲಿ ಏನೋ ಅನುಮಾನ ಬಂದಿದೆ. ಯಾಕಂದ್ರೆ ಸಾಮಾನ್ಯವಾಗಿ ಯಾವಾಗಲೂ ed ಎಂಟ್ರಿ ಆಗೋದು ಒಂದು ದೂರು ಬಂದಾಗ, ಇಲ್ಲ ಅಂದ್ರೆ ಇಡಿಗೆ ಯಾವುದಾದ್ರೂ ಸುಳಿವು ಸಿಕ್ಕಾಗ. ಅದೇ ರೀತಿ ಇಲ್ಲೂ ಕೂಡ ರಾಹುಲ್ ಗಾಂಧಿಯ ವಿದೇಶಿ ವಹಿವಾಟು ರಾಹುಲ್ ಗಾಂಧಿಯ ಕುತ್ತಿಗೆಯನ್ನು ಸುತ್ತಿಕೊಳ್ಳುತ್ತಾ ಅನ್ನೋದನ್ನ ನೋಡಬೇಕು. ಈಗಾಗಲೇ ನ್ಯಾಷನಲ್ ಹೆರಾಲ್ಡ್ ಕೇಸ್ ನಿರ್ಣಾಯಕ ಹಂತವನ್ನು ತಲುಪಿದೆ. ಈಗ ವಿದೇಶದಲ್ಲಿ ರಾಹುಲ್ ಗಾಂಧಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಇದೆ ಅನ್ನೋದನ್ನ ಕಂಡು ಹಿಡಿಯೋಕೆ ed ಎಂಟ್ರಿಯನ್ನ ಕೊಟ್ಟಿದೆ. ಅದಕ್ಕಾಗಿ ದೂರುದಾರ vighnesh shishir ಅವರಿಗೆ ಆದಷ್ಟು ಬೇಗ ನಿಮ್ಮ ಬಳಿ ಇರೋ ದಾಖಲೆಗಳನ್ನ ತೆಗೆದುಕೊಂಡು ಬಂದು ಕೊಡಿ ಅನ್ನೋದನ್ನ ಸದ್ಯಕ್ಕೆ ed ಕೇಳ್ತಾ ಇದೆ. ಗೆಳೆಯರೇ, ಒಂದು ಕಡೆ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ರೆ ಇನ್ನು ಹೈಕೋರ್ಟಿನಲ್ಲಿ ಇದೇ ದೂರುದಾರ vighnesh shishir ಅವರಿಗೆ ಒಂದರ ಹಿಂದೊಂದು ಬೆದರಿಕೆ ಕರೆಗಳು ಬರ್ತಾ ಇವೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಆದ್ರೂ ಇಲ್ಲಿ ಕೇಸ್ ಇರೋದು ವಿಪಕ್ಷ ನಾಯಕನ ಮೇಲೆ. ಬೆದರಿಕೆ ಕರೆಗಳನ್ನ ಯಾರು ಎಲ್ಲಿಂದ ಯಾಕ್ರಿ ಹಾಕ್ತಾರೆ? ರಾಹುಲ್ ಗಾಂಧಿ ಬಹಳ ಒಳ್ಳೆಯವ್ರಿ, ಅವರ ಕಡೆಯಿಂದ ಪಾಪ ಯಾರು ಯಾರಿಗೂ ಬೆದರಿಕೆಯನ್ನ ಹಾಕಲ್ಲ.
ಆದರೂ ಏನು ಮಾಡೋದು, vighnesh shishir ಹೇಳ್ಬಿಟ್ಟಿದ್ದಾರಲ್ವೇ. ಇನ್ನು ಈ vighnesh shishir ಈಗಾಗಲೇ ಒಂದಷ್ಟು ಇಮೇಲ್ ಮೂಲಕ ದಾಖಲೆಗಳನ್ನು ತಗೊಂಡಿದ್ದಾರೆ. ರಾಹುಲ್ ಗಾಂಧಿಯ ಒಂದು ಕಂಪನಿ ಇರೋದಕ್ಕೆ ದಾಖಲೆಗಳನ್ನ ತಗೊಂಡು ಬಂದಿದ್ದಾರೆ. ಅದರಲ್ಲೂ ಬಹುತೇಕ ಸಾಕ್ಷಿಗಳನ್ನ ಕಲೆ ಹಾಕಿದ್ದೀವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಆದರೆ ರಾಹುಲ್ ಗಾಂಧಿ ಮತ್ತು congress ಪಕ್ಷದಲ್ಲಿರೋರು ಮಾತ್ರ ಇದನ್ನು ಒಪ್ಪಿಕೊಳ್ಳಲ್ಲ. ಅದಕ್ಕೆ ಒಂದಷ್ಟು ಕತೆಗಳನ್ನ ಹೇಳೋ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಏನ್ ಮಾಡೋದು, ಸತ್ಯ ಯಾವತ್ತಿದ್ರೂ ಯಾರು ಬಾಯನ್ನ ಬಡ್ಕೊಂಡ್ರು ಸುಳ್ಳು ಆಗಲ್ವೇ. ಇದರಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಿಂದಲೇ ರಾಹುಲ್ ಪೌರತ್ವದ ವಿರುದ್ಧ ಹೋರಾಟವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಯಾವಾಗ ನ್ಯಾಯಾಲಯಕ್ಕೆ ದಾಖಲೆಗಳನ್ನ ಕೊಟ್ಟರೋ ಆಗ ಅಲ್ಲಿ ವಿಚಾರಣೆಗೆ ಅರ್ಹವಾದ ಕೇಸ್ ಅನ್ನೋದನ್ನ allahabad high court ಹೇಳಿತ್ತು. ಇದು ಮಹತ್ವದ ಬೆಳವಣಿಗೆ ಅನ್ನಿಸಿತ್ತು. ಈಗ ಮತ್ತೊಂದು ಕಡೆಯಿಂದ ಇಡಿಗೆ ವಿದೇಶಿ ವಹಿವಾಟಿನಲ್ಲಿ ಅದ್ಯಾವ ವಾಸನೆ ಬಂತೋ ಗೊತ್ತಿಲ್ಲ, vighnesh shishir ಅವರಿಗೆ ನೋಟಿಸನ್ನ ಕೊಟ್ಟಿದೆ. ಇಂಥದ್ದೇ ಸಮಯದಲ್ಲಿ ನ್ಯಾಯಾಲಯ ಶಿಶಿರ್ ಅವರಿಗೆ ಸಂಪೂರ್ಣವಾದ ಭದ್ರತೆಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೊಡಬೇಕು ಅನ್ನೋ ಆದೇಶವನ್ನ ಕೊಟ್ಟಿದೆ. ಇನ್ನು ಕೇಂದ್ರ ಸರ್ಕಾರಕ್ಕೂ ಆದಷ್ಟು ಬೇಗ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನ ಕೊಡಿ ಅನ್ನೋದನ್ನ ನ್ಯಾಯಾಲಯ ಹೇಳಿದೆ. ಅಲ್ಲಿ ಈಗಾಗಲೇ cbi ತನಿಖೆ ಕೂಡ ನಡೀತಾ ಇದೆ. ಇದರ ಮಧ್ಯೆ ಭಾರತ ಸರ್ಕಾರ ಯು ಕೆ ಸರ್ಕಾರಕ್ಕೆ ಪತ್ರವನ್ನ ಬರೆದು ರಾಹುಲ್ ಗಾಂಧಿ ಬ್ರಿಟನ್ ಪೌರತ್ವ ಹೊಂದಿದ್ದಾರಾ ಅನ್ನೋ ಮಾಹಿತಿಯನ್ನ ತಕ್ಷಣ ಕೊಡಿ ಅನ್ನೋದನ್ನ ಕೇಳಿದೆ. ಹಾಗಾದ್ರೆ ಈ ರಾಹುಲ್ ಗಾಂಧಿ ಅನ್ನೋ ಮನುಷ್ಯನಿಗೆ ನಮ್ಮ ದೇಶದ ಪೌರತ್ವವನ್ನು ಹೊಂದುವ ಅರ್ಹತೆಯೇ ಇಲ್ವಾ ಅಂದ್ರೆ ಖಂಡಿತ ಆಗಲ್ಲ. ಯಾಕಂದ್ರೆ ನಮ್ಮ ಭಾರತದ ಸಂವಿಧಾನದ ನಿಯಮದ ಪ್ರಕಾರ ಬೇರೆ ದೇಶದಲ್ಲಿ ಪೌರತ್ವವನ್ನು ಯಾರೇ ಹೊಂದಿದ್ರೂ ಅದಕ್ಕೆ ಪೂರಕವಾದ ದಾಖಲೆಗಳು ಸಿಕ್ಕು ಸಾಕ್ಷಿ ಸಾಬೀತಾದ್ರೆ ತಕ್ಷಣವೇ ಭಾರತದ ಪೌರತ್ವವನ್ನು ಕಳ್ಕೋಬೇಕಾಗತ್ತೆ. ಆಗ ಇಲ್ಲಿ ಚುನಾವಣೆಗೆ ನಿಲ್ಲೋದಕ್ಕೆ ಅರ್ಹತೆ ಅನ್ನೋದು ಇರೋದೇ ಇಲ್ಲ. ಅಂಥದ್ದೇ ದೊಡ್ಡದಾದ ಪ್ರಕರಣದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ vighnesh shishir ಅವರು ಹೇಳ್ತಾ ಇರೋದು, ನನ್ನ ಬಳಿ ಇರೋ ದಾಖಲೆಗಳು ಇನ್ಮುಂದೆ ಯಾವತ್ತು ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಆಗೋದಿರ್ಲಿ, ಚುನಾವಣೆಗೆ ಸ್ಪರ್ಧೆಯನ್ನ ಮಾಡೋಕ್ಕೂ ಆಗಲ್ಲ, ಅಂತಹ ಪರಿಸ್ಥಿತಿಗೆ ತಗೊಂಡು ಬರುತ್ತೆ. ಇದು ನಮ್ಮ ದೇಶದ ರಾಜಕಾರಣದಲ್ಲಿ ದೊಡ್ಡದಾದ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಇಲ್ಲಿ ಹಾಗೇನಾದ್ರೂ ಆಗಿದ್ದೇ ಆದ್ರೆ ರಾಹುಲ್ ಗಾಂಧಿಯ ಕತೆ ಏನು ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಕೆಲ ದಿನಗಳಿಂದ ಈ ಕೇಸ್ ಸದ್ದಿಲ್ಲದ ಹಾಗೆ ಆಗಿತ್ತು. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ಸದ್ದನ್ನ ಮಾಡ್ತಾ ಇದೆ. ಅದರಲ್ಲೂ ed ಎಂಟ್ರಿ ಆಗಿದೆ. ಇಲ್ಲಿ vighnesh shishir ಅವರು ಬ್ರಿಟಿಷ್ ಸರ್ಕಾರದಿಂದಲೇ ಇಮೇಲ್ ಬಂದಿರೋದು ಮತ್ತು ಎಲ್ಲ ದಾಖಲೆಗಳನ್ನು ತಗೊಂಡಿರೋದು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಅದನ್ನೇ ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ. ದಾಖಲೆಗಳನ್ನು ಅಲಹಾಬಾದ್ ಹೈಕೋರ್ಟಿನಲ್ಲೂ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ವರ್ಷಗಳಿಂದ ನ್ಯಾಯಾಲಯ ಕೇಳಿದ್ರು ಒಂದು ವರದಿಯನ್ನ ಕೊಡ್ತಾ ಇಲ್ಲ, ಯಾವುದೇ ಕ್ರಮವನ್ನ ರಾಹುಲ್ ಗಾಂಧಿ ವಿರುದ್ಧ ತೆಗೆದುಕೊಳ್ತಾ ಇಲ್ಲ. ಇಲ್ಲಿ vighnesh shishir ಅವರು ಬ್ರಿಟಿಷ್ ಸರ್ಕಾರದಿಂದ ದಾಖಲೆಗಳನ್ನ ತರಿಸಿಕೊಳ್ತಾರೆ ಅನ್ನೋದಾದ್ರೆ ನಮ್ಮ ಕೇಂದ್ರ ಸರ್ಕಾರ ಯಾಕ್ರಿ ತರಿಸಿಕೊಳ್ಳೋಕೆ ಆಗಲ್ಲ ಅನ್ನೋ ಅನುಮಾನಗಳು ಕೂಡ ಹುಟ್ಟಿಕೊಳ್ಳುತ್ತವೆ. ಅದರಲ್ಲೂ cbi ನಂತಹ ಸಂಸ್ಥೆಗಳಿಗೆ ಯಾವುದೇ ದಾಖಲೆಗಳನ್ನ ತೆಗೆದುಕೊಳ್ಳೋಕೆ ಆಗಲ್ವಾ? ಇಲ್ಲಿ ಕೇಂದ್ರ ಸರ್ಕಾರ ರಾಹುಲ್ ಗಾಂಧಿಯ ಪೌರತ್ವದ ಕತೆ ಏನು ಅನ್ನೋದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ರಾಹುಲ್ ಬ್ರಿಟನ್ ಪ್ರಜೆ ಆಗಿದ್ರೆ ಭಾರತವನ್ನ ಹಾಳು ಮಾಡೋ ಚಿಂತನೆಯನ್ನ ಮಾಡ್ತಾ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರ ಆಗತ್ತೆ. ಅಥವಾ ರಾಹುಲ್ ಗಾಂಧಿ ಬ್ರಿಟನ್ ಪ್ರಜೆಯೇ ಅಲ್ಲ ಅನ್ನೋದಾದ್ರೆ ಒಬ್ಬ ಭಾರತೀಯ ಪ್ರಜೆಯನ್ನ ಸುಮ್ಮನೆ ಇಲ್ಲದನ್ನ bjp ಹೇಳ್ಕೊಂಡು ಓಡಾಡ್ತಾ ರಾಜಕೀಯ ಲಾಭಗಳನ್ನ ಮಾಡ್ಕೊಳ್ಳೋಕೆ ನಿಂತಿದೆ ಅನ್ನಿಸುತ್ತೆ. ಇವರ ರಾಜಕಾರಣಕ್ಕೆ ನಮ್ಮ ದೇಶವನ್ನ ಬಲಿಯನ್ನ ಕೊಡೋದು ಅದೆಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಬರೋ ಪ್ರಶ್ನೆ. ಇದು ಗೆಳೆಯರೇ, ರಾಹುಲ್ ಗಾಂಧಿಯ ಪೌರತ್ವ ಕೇಸಿಗೆ ed ಎಂಟ್ರಿ ಆಗಿದ್ರೆ ದೂರುದಾರ vighnesh shishir ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದು, ಅದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಸೆಕ್ಯೂರಿಟಿ ಕೊಡೋದಕ್ಕೆ ನ್ಯಾಯಾಲಯ ಆದೇಶವನ್ನು ಹೊರಡಿಸಿರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.